ನಮಸ್ಕಾರ, ನಾನು Dinesh Kumar, Organic Product Enterprises proprietor. ನಾನಿವತ್ತು ಗೂಟಿ ಕಸಿ ಬಗ್ಗೆ ಹೇಳ್ತೀನಿ. ಗೂಟಿ ಕಸಿ, ಕರಿಬೇವಿನ ಗಿಡಕ್ಕೆ ಗೂಟಿ ಕಸಿ ಮಾಡ್ತಾಯಿದ್ದೀನಿ. ಅಂದರೆ ನಾವು ಯಾವುದೇ ಗಿಡ ಆಗಲಿ, ಈ ಕಾಂಡವನ್ನು ಸ್ವಲ್ಪ ಮಟ್ಟಿಗೆ 1 ಇಂಚಷ್ಟು ಚರ್ಮವನ್ನು ಸುತ್ತಲೂ, ಅಂದರೆ ಈ ಟೊಂಗೆಗೂ ಈ ಟೊಂಗೆಗೂ ಕನೆಕ್ಟಿವಿಟಿ ಇರುವಂಥ ಚರ್ಮವನ್ನು ಸುತ್ತಲೂ ತೆಗೆದುಬಿಟ್ಟು ಅದಕ್ಕೆ ಸ್ವಲ್ಪ ಮಣ್ಣು, ಗೊಬ್ಬರ ಇತ್ಯಾದಿಗಳನ್ನು ಹಾಕಿ ಕವರ್ನಿಂದ, ಪ್ಲಾಸ್ಟಿಕ್ ಕವರ್ನಿಂದ ಕಟ್ಟಿದರೆ, ಅಲ್ಲಿ ನಾವು ಇಲ್ಲಿಂದ ಇಲ್ಲಿ ಕಟ್ ಮಾಡಿದ್ದೀವಿ ಅಂದರೆ ಮೇಲಿಂದ ಚರ್ಮ ಎಂಡಾಗಿರೋ ಜಾಗದಲ್ಲಿ ಬೇರು ಬಿಡುತ್ತೆ. ಏಕೆಂದರೆ ಅಲ್ಲಿ ಮಣ್ಣು ತೇವಾಂಶ ಇರೋದ್ರಿಂದ ಅದು ಬೇರು ಬಿಡುತ್ತೆ. ಆವಾಗ ಇವಾಗ ಗೂಟಿ ಕಸಿ ಕಟ್ಟಿ ಒಂದು 2 months 10 days, ಒಂದು 2 ಮಂತಲ್ಲಿ ಕ್ಲೀನಾಗಿ ರೂಟ್ಸ್ ಬಂದಿರುತ್ತೆ. ನೋಡಿ, ಇಲ್ಲಿ ಕಟ್ಟಿದ್ದೀನಿ. ಅದೇ ರೀತಿ ಯಾವ ರೀತಿ ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿ. ಈ ರೀತಿ ಒಂದು ಅರ್ಧ ಇಂಚು ಇಲ್ಲ 1 ಇಂಚು ಕಟ್ ಮಾಡಿದರೆ ನಮಗೆ ಇಲ್ಲಿ ರೂಟ್ಸ್ ಬರುತ್ತೆ, ಈ ಮೇಲ್ಗಡೆ ತುದಿಯಿಂದ ರೂಟ್ಸ್ ಬರುತ್ತೆ. ನಾವು ಆವಾಗ ಒಂದು 2 ಮಂತ್, 2.5 ತಿಂಗಳು ಆದಮೇಲೆ ನಾವು ಇಲ್ಲಿಗೆ ಕಟ್ ಮಾಡಿಬಿಟ್ಟು ಅದನ್ನು ಬೇರೆ ಜಾಗಕ್ಕೆ ಹಾಕ್ಬೋದಾಗಿದೆ. ಈ ವಿಧಾನ ಯಾವ ರೀತಿ ಅಂದರೆ, ಇವಾಗ ಎಕ್ಸಾಂಪಲ್ ನಾವು ಹೊರಗಡೆಯಿಂದ ಯಾವುದೋ ಒಂದು ಬ್ರೀಡ್ ತಂದಿರ್ತೀವಿ, ಅದನ್ನು ಕಸಿ ಮಾಡಿ ಅಥವಾ ಏನೋ ಮಾಡೋದಕ್ಕಿಂತ ಬೇಗ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ, ಅಂದರೆ ಬೇಗ ಅದನ್ನು ವಂಶಾಭಿವೃದ್ಧಿ ಮಾಡಲಿಕ್ಕೆ ಈ ರೀತಿ ಕಸಿನ ಉಪಯೋಗಿಸ್ತಾರೆ. ಅಂದರೆ ಇದರಲ್ಲಿ ಸಾಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಇಲ್ಲಿ ರೂಟ್ಸ್ ಬಂದಾದಮೇಲೆ ಅದನ್ನು ಕಟ್ ಮಾಡಿ ಒಂದು ಪಾಟಿಗೆ ಹಾಕಿ ನೆರಳಲ್ಲಿ ಒಂದು 15 ಡೇಸ್ ಇಟ್ಬಿಟ್ರೆ, ಅಂದರೆ ಡೈರೆಕ್ಟಾಗಿ ಫ್ಲಾಟಿಗೆ ಹಾಕೋದು ಬೇಡ, ಒಂದು 15 ಡೇಸು ಫ್ಲಾಟಲ್ಲಿ ಪಾಟಲ್ಲಿ ಹಾಕಿ ಇಟ್ಟು, ಅಂದರೆ ರೂಟ್ಸು ಅವಾಗ ಡೆವಲಪ್ ಆಗಿರುತ್ತಲ್ಲ, ಆ ಮಣ್ಣಿಗೆ ಅಡ್ಜಸ್ಟ್ ಆಗಬೇಕು ಸ್ವಲ್ಪ. ಅಷ್ಟೋ ಸ್ವಲ್ಪ ದಿವಸ ನೆರಳಲ್ಲಿಟ್ಟು ಇಂಪ್ರೂವ್ ಆಗ್ತಾಯಿದೆ ಅಂದವಾಗ ನಾವು ಅದನ್ನು ಹೊರಗಡೆ ನಾವು ಇದಕ್ಕೆ ಕಟ್ಟಬೇಕಾಗತ್ತೆ, ಅಂದರೆ ಜಮೀನಿಗೆ ಹಾಕೋ ಅಂಥ ಕೆಲಸ ಮಾಡಬೇಕಾಗತ್ತೆ. ಏನಿಲ್ಲ, ಈಸಿ ಇದೆ. ಇದನ್ನು ರೈತರು ಕಲ್ತ್ಕೊಂಡ್ರೆ ನಮಗೆ ಯಾವ ಅಳಿವಿನಂಚಿನಲ್ಲಿರುತ್ತೆ ಅಂಥ ಗಿಡಗಳನ್ನು ಉಳಿಸ್ಲಿಕ್ಕೆ ಸ್ವಲ್ಪ ಉಪಯೋಗ ಆಗುತ್ತೆ. ನೋಡಿ, ಈ ರೀತಿ ಸುತ್ತಲೂ ಕಟ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಈ ತೊಗಟೆ ಇರೋ ಅಂಥ ಸಿಪ್ಪೆ ಮಾತ್ರ ತೆಗೆದು, ಅಂದರೆ ಮೇಲ್ಗಡೆದಕ್ಕೂ ಕೆಳಗಡೆದಕ್ಕೂ ಸ್ವಲ್ಪನೂ ಜಾಯಿಂಟ್ ಇರಬಾರ್ದು. ಜಾಯಿಂಟ್ ಇದ್ದರೆ ಏನಾಗುತ್ತೆ, ಅಲ್ಲಿ ಬೇರು ಬಿಡೋದು ಕಡಿಮೆ ಆಗುತ್ತೆ, ಬೇರು ಬಿಡಲ್ಲ. ಏಕೆಂದರೆ ಪೋಷಕಾಂಶಗಳು ಬೇರಿಂದ ತುದಿಗೆ ಹೋಗ್ತಾ ಇರುತ್ತೆ. ಇಲ್ಲಿ ಕಟ್ಟಾದಾಗ ಅದು ಬೇರೆ ಮೂಲಕ ಬೇರೆ ಇದನ್ನು ನೋಡಿಕೊಂಡು ಅಲ್ಲಿ ಬೇರು ಬಿಡಲಿಕ್ಕೆ ಟ್ರೈ ಮಾಡುತ್ತೆ. ಯಾಕೆಂದರೆ ಪೋಷಕಾಂಶಗಳು ಕೆಳಗಿಂದ ಬರ್ತಾ ಇರಲ್ಲ, ಕಟ್ಟಾಗಿದೆ. ಅದಕ್ಕೋಸ್ಕರ ಅದು ಇಲ್ಲೇ ರೂಟನ್ನು ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಏನಂದರೆ, ನೀವು ನೋಡಿರ್ಬೋದು, ಎಲ್ಲಾದರೂ ಕಾವಲೆ ತೆಗಿಬೇಕಾದ್ರೆ ಬೇರು ಹರಿದಿರುತ್ತಲ್ವ, ಆ ಬೇರಿಂದನೇ ಕೆಲವೊಂದು ಸರ್ತಿ ಆ ಗಿಡ ಹುಟ್ಟುವಂಥ ಚಾನ್ಸಸ್ ಇರುತ್ತೆ. ನಾವು ಕ್ರಮಬದ್ಧವಾಗಿ ಕ್ಲೀನಾಗಿ ಮಾಡಿದಾಗ ಈ ರೀತಿ ಇದು ಸಕ್ಸಸ್ ಆಗೋ ಚಾನ್ಸ್ ಇರುತ್ತೆ. ಓಕೆ ಓಕೆ, thank you. ಈ ರೀತಿ ಕ್ಲೀನಾಗಿ ಕಟ್ಟಿಬಿಟ್ಟು ಒಂದು 2.5 ಮಂತು ಬಿಡಬೇಕಾಗತ್ತೆ. ಈ ಕವರ್ ಮೇಲೆ ಮತ್ತೆ ಬಟ್ಟೆ ಕಟ್ಟಿ ಆ ಬಟ್ಟೆ ಮೇಲೆ ನೀರು ಹಾಕ್ತಾ ಇರಬೇಕು. ಈ ಕಟ್ಟಿದ ಮೇಲೆ ಸ್ವಲ್ಪ ಇದಕ್ಕೆ ಹೋಲ್ ಮಾಡಿಬಿಟ್ಟು ಪಿನ್ನಲ್ಲಿ ಇದ್ರ ಮೇಲೆ ಬಟ್ಟೆ ಸುತ್ತಿ ಬಟ್ಟೆ ಮೇಲೆ ನೀರು ಹಾಕ್ತಾ ಇರಬೇಕು. ಒಂದು 15 days, 10 days, 5 days ಯಾವಾಗ ಅನುಕೂಲ ಆಗುತ್ತೆ ಆವಾಗ ನೀರು ಹಾಕ್ತಾಯಿದ್ರೆ ಚೆನ್ನಾಗಿ ಗ್ರೋ ಆಗುತ್ತೆ. Thank you, ನಮಸ್ಕಾರ. ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಾಮೆಂಟ್ ಮುಖಾಂತರ ತಿಳಿಸಿ, ನಾವು ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ಆರ್ಗ್ಯಾನಿಕ್ ಬಗ್ಗೆ, ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ, ನಾವು ಮುಂದೆ ಅದಕ್ಕೆ ಗೈಡ್ ಮಾಡ್ತೀವಿ. ಓಕೆ, thank you, ನಮಸ್ಕಾರ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.